ಸರ್, ಫೈನಲಿ ಯಾವಾಗ ಸಿ ಎಂ ಆಗ್ತೀರಿ ಸರ್?
ಸಿ ಎಮ್ ಈಗಿಲ್ಲ ಇಲ್ಲ, ಸಿ ಎಮ್ ಇಲ್ಲಿ ಪಕ್ಷೀಯ ಮತ್ತೆ ಅಧಿಕಾರಕ್ಕೆ ಬರ್ಬೇಕಷ್ಟೇ ಈಗ ನಮ್ಮದು ಗುರಿ. ಸಿ ಎಮ್ ಗಿ ಎಮ್ ಅಧಿಕಾರ ಇಲ್ಲ, ಅಧಿಕಾರ ಬರೋದು ಒಂದೇ ಗುರಿ.
ಹೈಕಮಾಂಡ್ ಆದೇಶಕ್ಕೆ ಎಲ್ಲ ನಾಯಕರು ಸೈಲೆಂಟ್ ಹೊಡೆದ್ರೆ ಏನು ಸರ್?
ಮತ್ತೇನು ಮಾಡ್ಬೇಕು ರೀ? ಜಿಗಿದಾಡ್ಬೇಕಾ ದಿವಸ? ಏನು ವಿರೋಧ ವಿರೋ ವಿರೋಧ ಹೇಳಿಕೆ ಕೊಡ್ಬೇಕಾ? ನಮ್ಮ ಪಕ್ಷದ ನಾವು ಡ್ಯಾಮೇಜ್ ಮಾಡ್ಬೇಕಾ? ಹಂಗಾಗೋಲ್ಲ.
ಸರ್, ಬಿಜೆಪಿಲಿ ಒಳ ಜಗಳ.
ಸರ್,
Sir sir K P C C ಪಟ್ಟಾನು ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನೀವು ಅಧ್ಯಕ್ಷ.
ನೀವೇ ಅಧ್ಯಕ್ಷರ
ಇಲ್ಲ ಇಲ್ಲ, ಅದು ಆ ರೀತಿ ಯಾವುದೇ ಈಗ ನಮ್ಮ ಪಕ್ಷದ ಮುಂದೆ ಯಾವುದೇ ಕಾರ್ಯಕ್ರಮ ಇಲ್ಲ. ಈಗ ಇದ್ದವರು ಇದ್ದಾರೆ, ಮುಂದುವರಿತಿದ್ದಾರೆ, ಅವರೇ ಮಾಡ್ತಿದ್ದಾರೆ.
ಅಂದ್ರೆ
ಸೊ ನೀವು ಬಿ ಜೆ ಪಿ ಬಗ್ಗೆ ಹೇಳೋದು, ಬಿ ಜೆ ಪಿ ಬಗ್ಗೆ ನಾವು ಹೇಳೋಕ್ಕಾಗಲ್ಲ. ಅದು ಅವರ ವೈಯಕ್ತಿಕ ಪಕ್ಷದ ವಿಚಾರ, ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ ಅದು.
ಅಂದ್ರೆ ಮುಂದುವರಿತಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರೇ ಮುಂದುವರಿತಾರ ಅಥವಾ ಮತ್ತೆ ಯಾರು?
ಇಲ್ಲ, ಪ್ಲೀಸ್. ಮತ್ತೆ ಹೋಗಿ ಮತ್ತೆ ಸಂಜೆಗೆ ಅದು ಬೇರೆ ಆಗ್ತೈತಿ. ನಾ ಇಲ್ಲೇನೋ ಹೇಳ್ತೀನಿ, ಅಲ್ಲಿ ಹೋಗಿ ಸಂಜೆಗೆ ಹೋಗಿ ಮತ್ತೆ ನಾನು ಇರೋದು ನಾಲ್ಕು ಮಂದಿ, ನಾವು ಇರೋದು ಆಗೋಲ್ಲ. ಪ್ಲೀಸ್, ಹ್ಞೂ, ಅದ್ರ ಬಗ್ಗೆ ಹೇಳೋಕ್ಕೆ ಇಲ್ಲ ಇಲ್ಲ, ಅದು ಮತ್ತೆ ಸೂರ ಪ್ಲೀಸ್.
ಇಲ್ಲ ಸರ್, ನಿಮ್ಮಿಂದನೇ
ಈಗ ಸಾಕು, ಈಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಅಂತ ಯಾವುದೇ ಪ್ರಸ್ತಾವನೆ ಇಲ್ಲವೇ ಇಲ್ಲ.
ಹಾಂ sir.
ಈಗ ಏನಿದ್ರು ಪಕ್ಷ ಸಂಘಟನೆ ಅಷ್ಟೇ.
ಬಟ್ ಹೈಕಮಾಂಡ್ ಆದೇಶಕ್ಕೆ ಬದ್ಧರಾಗಿರ್ತೀರಿ?
ಹೌದು, ಖಂಡಿತ, ಅದ್ರಾಗೇನು ಪ್ರಶ್ನೆ ಇಲ್ಲ. ಎಲ್ಲರೂ ಭದ್ರಾಗಿರಲೇಬೇಕು. ಹೈಕಮಾಂಡ್ ಅಂತಿಮ.
ಸರ್, ಒಂದು ರಿಕ್ವೆಸ್ಟ್ ಐತ್ರಿ ನಮ್ಮದು.
ಹೇಳ್ರಿ.
ಸರ್, ಫೈನಲಿ ಯಾವಾಗ ಸಿ ಎಂ ಆಗ್ತೀರಿ ಸರ್?
ಸಿ ಎಮ್ ಈಗಿಲ್ಲ ಇಲ್ಲ, ಸಿ ಎಮ್ ಇಲ್ಲಿ ಪಕ್ಷೀಯ ಮತ್ತೆ ಅಧಿಕಾರಕ್ಕೆ ಬರ್ಬೇಕಷ್ಟೇ ಈಗ ನಮ್ಮದು ಗುರಿ. ಸಿ ಎಮ್ ಗಿ ಎಮ್ ಅಧಿಕಾರ ಇಲ್ಲ, ಅಧಿಕಾರ ಬರೋದು ಒಂದೇ ಗುರಿ.
ಹೈಕಮಾಂಡ್ ಆದೇಶಕ್ಕೆ ಎಲ್ಲ ನಾಯಕರು ಸೈಲೆಂಟ್ ಹೊಡೆದ್ರೆ ಏನು ಸರ್?
ಮತ್ತೇನು ಮಾಡ್ಬೇಕು ರೀ? ಜಿಗಿದಾಡ್ಬೇಕಾ ದಿವಸ? ಏನು ವಿರೋಧ ವಿರೋ ವಿರೋಧ ಹೇಳಿಕೆ ಕೊಡ್ಬೇಕಾ? ನಮ್ಮ ಪಕ್ಷದ ನಾವು ಡ್ಯಾಮೇಜ್ ಮಾಡ್ಬೇಕಾ? ಹಂಗಾಗೋಲ್ಲ.
ಸರ್, ಬಿಜೆಪಿಲಿ ಒಳ ಜಗಳ.
ಸರ್,
Sir sir K P C C ಪಟ್ಟಾನು ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನೀವು ಅಧ್ಯಕ್ಷ.
ನೀವೇ ಅಧ್ಯಕ್ಷರ
ಇಲ್ಲ ಇಲ್ಲ, ಅದು ಆ ರೀತಿ ಯಾವುದೇ ಈಗ ನಮ್ಮ ಪಕ್ಷದ ಮುಂದೆ ಯಾವುದೇ ಕಾರ್ಯಕ್ರಮ ಇಲ್ಲ. ಈಗ ಇದ್ದವರು ಇದ್ದಾರೆ, ಮುಂದುವರಿತಿದ್ದಾರೆ, ಅವರೇ ಮಾಡ್ತಿದ್ದಾರೆ.
ಅಂದ್ರೆ
ಸೊ ನೀವು ಬಿ ಜೆ ಪಿ ಬಗ್ಗೆ ಹೇಳೋದು, ಬಿ ಜೆ ಪಿ ಬಗ್ಗೆ ನಾವು ಹೇಳೋಕ್ಕಾಗಲ್ಲ. ಅದು ಅವರ ವೈಯಕ್ತಿಕ ಪಕ್ಷದ ವಿಚಾರ, ಆಂತರಿಕ ವಿಚಾರ, ಅದ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ ಅದು.
ಅಂದ್ರೆ ಮುಂದುವರಿತಾರೆ ಅಂದ್ರೆ ಡಿ ಕೆ ಶಿವಕುಮಾರ್ ಅವರೇ ಮುಂದುವರಿತಾರ ಅಥವಾ ಮತ್ತೆ ಯಾರು?
ಇಲ್ಲ, ಪ್ಲೀಸ್. ಮತ್ತೆ ಹೋಗಿ ಮತ್ತೆ ಸಂಜೆಗೆ ಅದು ಬೇರೆ ಆಗ್ತೈತಿ. ನಾ ಇಲ್ಲೇನೋ ಹೇಳ್ತೀನಿ, ಅಲ್ಲಿ ಹೋಗಿ ಸಂಜೆಗೆ ಹೋಗಿ ಮತ್ತೆ ನಾನು ಇರೋದು ನಾಲ್ಕು ಮಂದಿ, ನಾವು ಇರೋದು ಆಗೋಲ್ಲ. ಪ್ಲೀಸ್, ಹ್ಞೂ, ಅದ್ರ ಬಗ್ಗೆ ಹೇಳೋಕ್ಕೆ ಇಲ್ಲ ಇಲ್ಲ, ಅದು ಮತ್ತೆ ಸೂರ ಪ್ಲೀಸ್.
ಇಲ್ಲ ಸರ್, ನಿಮ್ಮಿಂದನೇ
ಈಗ ಸಾಕು, ಈಗಲೇ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಅಂತ ಯಾವುದೇ ಪ್ರಸ್ತಾವನೆ ಇಲ್ಲವೇ ಇಲ್ಲ.
ಹಾಂ sir.
ಈಗ ಏನಿದ್ರು ಪಕ್ಷ ಸಂಘಟನೆ ಅಷ್ಟೇ.
ಬಟ್ ಹೈಕಮಾಂಡ್ ಆದೇಶಕ್ಕೆ ಬದ್ಧರಾಗಿರ್ತೀರಿ?
ಹೌದು, ಖಂಡಿತ, ಅದ್ರಾಗೇನು ಪ್ರಶ್ನೆ ಇಲ್ಲ. ಎಲ್ಲರೂ ಭದ್ರಾಗಿರಲೇಬೇಕು. ಹೈಕಮಾಂಡ್ ಅಂತಿಮ.
ಸರ್, ಒಂದು ರಿಕ್ವೆಸ್ಟ್ ಐತ್ರಿ ನಮ್ಮದು.
ಹೇಳ್ರಿ.
ಸರ್, ಫೈನಲಿ ಯಾವಾಗ ಸಿ ಎಂ ಆಗ್ತೀರಿ ಸರ್?
ಸಿ ಎಮ್ ಈಗಿಲ್ಲ ಇಲ್ಲ, ಸಿ ಎಮ್ ಇಲ್ಲಿ ಪಕ್ಷೀಯ ಮತ್ತೆ ಅಧಿಕಾರಕ್ಕೆ ಬರ್ಬೇಕಷ್ಟೇ ಈಗ ನಮ್ಮದು ಗುರಿ. ಸಿ ಎಮ್ ಗಿ ಎಮ್ ಅಧಿಕಾರ ಇಲ್ಲ, ಅಧಿಕಾರ ಬರೋದು ಒಂದೇ ಗುರಿ.
ಹೈಕಮಾಂಡ್ ಆದೇಶಕ್ಕೆ ಎಲ್ಲ ನಾಯಕರು ಸೈಲೆಂಟ್ ಹೊಡೆದ್ರೆ ಏನು ಸರ್?
ಮತ್ತೇನು ಮಾಡ್ಬೇಕು ರೀ? ಜಿಗಿದಾಡ್ಬೇಕಾ ದಿವಸ? ಏನು ವಿರೋಧ ವಿರೋ ವಿರೋಧ ಹೇಳಿಕೆ ಕೊಡ್ಬೇಕಾ? ನಮ್ಮ ಪಕ್ಷದ ನಾವು ಡ್ಯಾಮೇಜ್ ಮಾಡ್ಬೇಕಾ? ಹಂಗಾಗೋಲ್ಲ.
ಸರ್, ಬಿಜೆಪಿಲಿ ಒಳ ಜಗಳ.
ಸರ್,
Sir sir K P C C ಪಟ್ಟಾನು ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನೀವು ಅಧ್ಯಕ್ಷ.
ನೀವೇ ಅಧ್ಯಕ್ಷರ
ಇಲ್ಲ ಇಲ್ಲ, ಅದು ಆ ರೀತಿ ಯಾವುದೇ ಈಗ ನಮ್ಮ ಪಕ್ಷದ ಮುಂದೆ ಯಾವುದೇ ಕಾರ್ಯಕ್ರಮ ಇಲ್ಲ. ಈಗ ಇದ್ದವರು ಇದ್ದಾರೆ, ಮುಂದುವರಿತಿದ್ದಾರೆ.